ರಿಸಲ್ಟ್.
ನೋಡ್ರಿ, ಕಾಂಗ್ರೆಸ್ ಅಥವಾ ಇಂಡಿ ಗಠಬಂಧನದವರು ಎಲ್ಲಿ ಬಿಜೆಪಿ ಒಂದು ಪ್ರಸ್ತುತ ಶಕ್ತಿಯಾಗಿದೆ, ಬಿಜೆಪಿ ಅಥವಾ NDA, ಅಲ್ಲಿ ಮತ್ತೊಮ್ಮೆ ಅವರು ಗೆಲ್ಲಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ನಮ್ದು ಗವರ್ನೆನ್ಸ್ ಮಾಡೆಲ್ ಏನದಲ್ಲ, ಇದನ್ನ ಡೆವಲಪ್ಮೆಂಟ್ ಗವರ್ನೆನ್ಸ್ ಮಾಡೆಲ್, ಸುಶಾಸನ ಮತ್ತು ಅಭಿವೃದ್ಧಿ, ಇದನ್ನ ಮೋದಿ ಅವರ ನೇತೃತ್ವದಲ್ಲಿ ಯಾರೂ ಮ್ಯಾಚ್ ಮಾಡಲಿಕ್ಕೆ ಆಗಿಲ್ಲ. ಇತ್ತೀಚಿನ ದಿವಸದಲ್ಲಿ, ಇತ್ತೀಚಿನ ದಶಕಗಳಲ್ಲಂತೂ ಆಗಿಲ್ಲ. ಹಿಂಗಾಗಿ ಜನ ಸಹಜವಾಗಿ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಒಳ್ಳೆ ಗವರ್ನೆನ್ಸ್ ಇದೆ, ಲಾ ಅಂಡ್ ಆರ್ಡರ್ ಅದ್ಭುತವಾಗಿದೆ, ಬಹಳ ಚೆನ್ನಾಗಿ ಅವರು ಲಾ ಅಂಡ್ ಆರ್ಡರ್ ಮಾಡ್ತಾರೆ. ಇನ್ಫ್ರಾಸ್ಟ್ರಕ್ಚರು ದೊಡ್ಡ ರಾಜ್ಯ ಬಹಳ ವೇಗವಾಗಿ ಬೆಳೀತಾ ಇದೆ. ಹಾಗಾಗಿ ಇವತ್ತು ಅಲ್ಲಿ ರೈತ ಅಖಿಲೇಶ್ ಇತ್ಯಾದಿ ಎಲ್ಲ ಇವರ ರಾಜ್ಯದಲ್ಲಿ ಒಂದು ರೀತಿ ಗುಂಡಾ ರಾಜ್ಯ, ಜಂಗಲ್ ರಾಜ್ಯನೇ ಇತ್ತು. ಹಾಗಾಗಿ ಉತ್ತರ ಪ್ರದೇಶದ್ದು ಅದು ಪರಿಣಾಮ ಆಗೇ ಆಗ್ತದೆ. ಉತ್ತರ ಪ್ರದೇಶದ್ದು ಚುನಾವಣೆ ಬಿಜೆಪಿನ ಗೆಲ್ಲಿದೆ.
ಸರ್, ರಾಹುಲ್ ಗಾಂಧಿ ದೊಡ್ಡ ಆಘಾತಕಾರಿ.
ಅವ್ರಿಗೆ ಆಘಾತ ಆಗ್ಬೇಕು. ಯಾಕಂದ್ರೆ ಆಘಾತ ಆದ್ರೆ ಅವ್ರು ಸುಧಾರಿಸ್ತಾರ. ಇಲ್ಲ ಅಂದ್ರೆ ಅವರು EVM ಮಾಡ್ಯಾರ, ಅದು ಮಾಡ್ಯಾರ, ಇದು ಮಾಡ್ಯಾರ ಅಂತ ಹೆಂಗೆ ಹೇಳ್ಕೋತದ, ಅವ್ರು ಎಂದೂ ಸುಧಾರಿಸೋದಿಲ್ಲ. ಆಘಾತ ಆಗಿದ್ರೆ ಅದು ಬಹಳ ಸಂತೋಷ. ಆದ್ರೆ ಒಂದ್ ಸಂಗತಿ ಹೇಳ್ತೇನೆ, ಅವ್ರಿಗೆ ಯಾವತ್ತಲೂ ಇದನ್ನ ತಿಳ್ಕೊಂಡು ಅರ್ಥ ಮಾಡಿಕೊಂಡು ತಪ್ಪೆಲ್ಲಾಗಿದೆ ಅನ್ನೋದರ ಪರಾಮರ್ಶೆ ಮಾಡಿ ಮುಂದಕ್ಕೆ ಹೋಗೋ ಪ್ರಯತ್ನ ಅವ್ರದ್ದು ಎಂದೂ ಇಲ್ಲ. ಯಾಕಂದ್ರೆ ಅವ್ರಿಗೆ ಇಲ್ಲಿವರೆಗೆ ಏನು ಬಂದಿದೆ, ಅನಾಯಾಸವಾಗಿ ಬಂದಿತ್ತು ಮತ್ತು ಇಡೀ ದೇಶಕ್ಕೆ ಒಂದು ನಾಯಕತ್ವವನ್ನು ಕೊಡುವಂತಹ ಪಾರ್ಟಿ ಆಗಲಿ ನೇತೃತ್ವ ಆಗಲಿ ಇಲ್ಲ. ಈಗ ಬಿಜೆಪಿ ಇದೆ ಮತ್ತು ಮೋದಿ ಅವರಿದ್ದಾರೆ. ಹಾಗಾಗಿ ಅವ್ರಿಗೆ ಯಾರೂ ಮ್ಯಾಚ್ ಇಲ್ಲ. ಇವರು ಅದರ ಪರಿಣಾಮವಾಗಿ ಅವ್ರಿಗೇನು ಮಾಡೋದಕ್ಕೆ ಆಗ್ತಾ ಇಲ್ಲ. They are not able to do anything. ಹೀಗಾಗಿ ಸೋಲಿನ ಶತಕದತ್ತ ಅವರು ದಾಪುಗಾಲು ಹಾಕ್ತಾ ಇದ್ದಾರೆ. ಸುಧಾರಿಸಿ ಹೋಗ್ಬೇಕು. ಯಾಕಂದ್ರೆ ವಿರೋಧ ಪಕ್ಷಗಳು ಇಷ್ಟು ವೀಕ್ ಆಗಬಾರ್ದು ನಂದು ಅಪೇಕ್ಷೆ.
ದಾಖಲೆ ಪ್ರಮಾಣದಲ್ಲಿ ನಿತೀಶ್ ಕುಮಾರ್.
ದಾಖಲೆ ಪ್ರಮಾಣದಲ್ಲಿ ರಾಹುಲ್ ಗಾಂಧಿ ಅವರು ಸೋಲಿನ ಶತಕವನ್ನು ದಾಟಲಿದ್ದಾರೆ.
ಈ ವಿಡಿಯೋ, ಈ ಮಾಹಿತಿ ನಿಮ್ಗೆ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ. Thanks for watching.